ಇವತ್ತಿನ ದಿನ ಬೇಕ್ರಿ ಸ್ಟೈಲಲ್ಲಿ ಮಸಾಲ ಖಾರ ಬನ್ನ ತುಂಬಾ ಸಾಫ್ಟಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ನೂರು ಗ್ರಾಮ್ ಆಗುವಷ್ಟು ಮೈದಾ ಹಿಟ್ಟನ್ನು ಉಪಯೋಗಿಸಿದ್ರೆ ಸಾಕು, ನೀವು ನಾಲ್ಕರಿಂದ ಐದು ಆಗುವಷ್ಟು ಬನ್ನನ್ನು ಮನೇಲಿ ತುಂಬ ಚೆನ್ನಾಗಿ ಮಾಡ್ಕೊಬೋದು. ಜೊತೆಗೆ ನಿಮಗೆ ಖಾರ ಉಪ್ಪು ಎಷ್ಟು ಬೇಕಾಗುತ್ತೆ ಅದನ್ನು ನೋಡಿಕೊಂಡು ಸಹ ಮಾಡ್ಬೋದು. ಮೊದಲಿಗೆ ಇಲ್ಲಿ ನಾನು ಅರ್ಧ ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬೆಚ್ಚಗಿರುವಂಥ ಹಾಲನ್ನು ಸೇರಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಪೂರ್ತಿ ತಣ್ಣಗೂ ಇರಬಾರ್ದು, ತುಂಬ ಬಿಸಿನೂ ಇರಬಾರ್ದು. ಉಗುರು ಬೆಚ್ಚಗೆ ಅಂತೀವಲ್ಲ, ಅಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ನಂತರ ಒಂದು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಖಾರ ಬನ್ ಮಾಡ್ತಾ ಇರೋದ್ರಿಂದ ಸಕ್ಕರೆ ಜಾಸ್ತಿ ಹಾಕೋಬಾರ್ದು, ಒಂದು ಸ್ಪೂನ್ ಅಷ್ಟು ಸಾಕಾಗತ್ತೆ. ನಂತರ ಒಂದು ಟೀ ಸ್ಪೂನ್ ಆಗುವಷ್ಟು ಇನ್ಸ್ಟೆಂಟ್ ಡ್ರೈ ಈಸ್ಟನ್ನು ಹಾಕ್ಕೊಂಡಿದ್ದೀನಿ. ಈ ಇನ್ಸ್ಟೆಂಟ್ ಡ್ರೈ ಈಸ್ಟ್ ನಿಮಗೆ ಸೂಪರ್ ಮಾರ್ಕೆಟ್ಗಳಲ್ಲಿ, ಆನ್ಲೈನ್ಗಳಲ್ಲಿ ಸಿಗುತ್ತೆ. ಈಸ್ಟ್ ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಈ ಒಂದು ಪ್ರಾಡಕ್ಟ್ ಸಿಗುತ್ತೆ. ಬೇಕಿದ್ದರೆ ನೀವು ಅಲ್ಲೋಗಿ ಬೈ ಮಾಡ್ಕೊಳ್ಳಿ. ಇದನ್ನು ಹಾಕೋದ್ರಿಂದನೇ ನಮಗೆ ಬನ್ನು ತುಂಬಾ ಸಾಫ್ಟಾಗಿ ಬರೋದು. ಬೇಕ್ರಿಗಳಲ್ಲಿ ಇದನ್ನು ಯೂಸ್ ಮಾಡಿನೇ ಬನ್ನು ಬ್ರೆಡ್ಡನ್ನು ಮಾಡೋದು. ಇದು ಆ್ಯಕ್ಟಿವ್ ಆಗೋದಕ್ಕಾಗಿ ತಟ್ಟೆನ ಮುಚ್ಚಿ ಹದಿನೈದು ನಿಮಿಷ ಹಾಗೆ ಬಿಡಬೇಕು. ನೋಡಿ, ಹದಿನೈದು ನಿಮಿಷ ಬಿಟ್ಟಿದೆ, ನೋಡ್ತಾ ಇದ್ದೀರಾ ಅಲ್ವಾ, ಮೇಲೆಲ್ಲ ಹೇಗೆ ಬಬಲ್ಸ್ ಎಲ್ಲ ಬಂದಿದೆ ಅಂತ. ಈ ರೀತಿಯಾಗಾದರೆ ಈಸ್ಟ್ ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ ಅಂತ ಅರ್ಥ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬಿಡ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಸೈಡಲ್ಲಿ ತೆಗೆದಿಟ್ಕೊಂಡು ಬನ್ ಮಾಡೋದಕ್ಕಾಗಿ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಮೈದಾ ಹಿಟ್ಟು ಬದಲಾಗಿ ನೀವು ಗೋಧಿ ಹಿಟ್ಟನ್ನು ಸಹ ಸೇರಿಸ್ಕೋಬೋದು. ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು. ಜೊತೆಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದಂತಹ ಕರಿಬೇವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಶಿನ ಸೇರಿಸ್ಕೊಳ್ತಿದ್ದೀನಿ. ಅರಶಿನ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಬೇಕ್ರಿಗಳಲ್ಲಿ ಖಾರ ಬನ್ ಅಂದರೆ ಸ್ವಲ್ಪ ಯೆಲ್ಲೋ ಕಲರ್ ಇರುತ್ತಲ್ಲ, ಅದಕ್ಕಾಗಿ ನಾನು ಅರಶಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂತ ಅಂದರೆ ನೀವು ಅರಶಿನ ಸ್ಕಿಪ್ ಮಾಡಿನೂ ಸಹ ಮಾಡ್ಕೋಬೋದು. ಈಗ ಇದಕ್ಕೆ ನಾವು ಆ್ಯಕ್ಟಿವ್ ಮಾಡಿಟ್ಟಿದ್ದಂತಹ ಈಸ್ಟ್ ಹಾಲಿತ್ತಲ್ಲ, ಅದನ್ನು ಕಂಪ್ಲೀಟಾಗಿ ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ. ಹಿಟ್ಟನ್ನು ಕಲಸೋದಕ್ಕೆ ನಮ್ಗೆ ಇನ್ನೂ ಎಕ್ಸ್ಟ್ರಾ ಹಾಲು ಅಥವಾ ನೀರು ಬೇಕಾಗುತ್ತೆ. ಹಾಗಂತ ನಾವು ಈಸ್ಟ್ಗೆ ಜಾಸ್ತಿ ಹಾಲಾಕಿ ಆ್ಯಕ್ಟಿವ್ ಮಾಡ್ಕೊಂಬಿಟ್ರೆ ಒಂದೊಂದು ಸಲ ತುಂಬ ತೆಳು ಆಗಿಬಿಟ್ರು ಸಹ ಈಸ್ಟಿನ ಹಾಲು ವೇಸ್ಟ್ ಆಗುತ್ತೆ. ನಮಗೆ ಅಳತೆ ಗೊತ್ತಾಗದೆ ಬನ್ನು ಸಹ ಹಾರ್ಡಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಾಲ್ಗೆ ಈಸ್ಟನ್ನು ಹಾಕಿ ಆ್ಯಕ್ಟಿವ್ ಮಾಡಿಕೊಂಡು ಸೇರಿಸ್ಕೋಬೇಕು. ನೋಡಿ, ನಾನು ಮೊದಲೇ ಹೇಳ್ದಂಗೆ ಹಿಟ್ಟು ತುಂಬಾ ಗಟ್ಟಿ ಆಯಿತು. ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾರ್ಮಲ್ ಹಾಲು, ಕಾಯಿಸಿ ತಣ್ಣಗಾಗಿದ್ದಂಥ ಹಾಲನ್ನು ಸೇರಿಸ್ಕೊಂಡು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ನಾದ್ಕೊಬೇಕು. ನಮಗೆ ಈ ಹಿಟ್ಟೆಲ್ಲ ಏನು ನಮಗೆ ಪದ್ರ ಪದ್ರವಾಗಿ ಕಾಣಿಸ್ತಾ ಇದೆ ಅದೆಲ್ಲ ಫುಲ್ ನೈಸ್ ಆಗೋವರೆಗೂ ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಹಾಗಂತ ಪ್ರೆಷರ್ ಹಾಕಿ ನಾದಿದ್ರೆ ಬ್ರೆಡ್ಗಳು ನಮಗೆ ಅಷ್ಟು ಸಾಫ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಿಧಾನವಾಗಿ ಇದನ್ನು ಚೆನ್ನಾಗಿ ನಾದ್ಕೊಳ್ತಾ ಬರಬೇಕು. ನಾದ್ಕೊಂಡ್ಮೇಲೆ ಇದನ್ನು ಈ ರೀತಿಯಾಗಿ ಉಂಡೆ ಮಾಡಿಕೊಂಡು ಎಣ್ಣೆ ಸವರಿರುವಂತಹ ಒಂದು ಬಟ್ಲಿಗೆ ಇಟ್ಕೊಳ್ತಾ ಇದ್ದೀನಿ. ಯಾಕೆ ಎಣ್ಣೆ ಸವರ್ಬೇಕಂತಂದರೆ ನಮಗೆ ಈ ಮೈದಾ ಹಿಟ್ಟೇನಿದೆ ಅದು ಡಬಲ್ ಆಗುತ್ತೆ, ದಪ್ಪ ಆಗುತ್ತೆ. ಆವಾಗ ಗ್ಲಾಸ್ ಬೌಲ್ಗೆಲ್ಲ ಅಂಟ್ಕೊಂಡು ತೆಗೆಯೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಎಣ್ಣೆ ಹಚ್ಕೊಂಡು ಈ ಹಿಟ್ಟನ್ನು ಇಟ್ಟು ಇದನ್ನು ಆ್ಯಕ್ಟಿವ್ ಆಗೋದಕ್ಕಾಗಿ ಗಾಳಿ ಆಡದೇ ಇರೋ ರೀತಿ ಒಂದು ಕವರಿಂದ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮನೇಲಿ ಕವರ್ ಇಲ್ಲ ಅಂತ ಅಂದರೆ ಆ ತಟ್ಟೆನ ಮುಚ್ಚಿನೂ ಸಹ ನೀವು ಇಡ್ಬೋದು. ಈ ರೀತಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಹಿಟ್ಟು ಆ್ಯಕ್ಟಿವ್ ಆಗಿದೆಯಾ ಅಥವಾ ಡಬಲ್ ಸೈಜಿಗೆ ಟರ್ನ್ ಆಗಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಮೈದಾ ಹಿಟ್ಟು ಇನ್ನೂ ಹೆಚ್ಚಾಗಿ ಆ್ಯಕ್ಟಿವ್ ಆಗಿ ಡಬಲ್ ಸೈಜ್ ಆಗಬೇಕು. ಅದಕ್ಕೋಸ್ಕರ ಒಂದೂವರೆಯಿಂದ ಎರಡು ಗಂಟೆಗಳ ಕಾಲ ಬೆಚ್ಚಗಿರುವಂತಹ ಜಾಗದಲ್ಲಿ ಇಟ್ಟಿದ್ದೆ. ನೋಡಿ, ನಾನು ಎರಡು ಗಂಟೆಗಳ ಕಾಲ ನಂತರ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಹಿಟ್ಟೆಲ್ಲ ಎಷ್ಟು ಚೆನ್ನಾಗಿ ಡಬಲ್ ಸೈಜಲ್ಲಿ ಬಂದಿದೆ ಅಂತ. ಹಿಟ್ಟು ನಮಗೆ ಈ ರೀತಿಯಾಗಿ ಡಬಲ್ ಸೈಜಲ್ಲಿ ಆದ್ರೇ ಬನ್ನಾಗಿರ್ಬೋದು, ಬ್ರೆಡ್ ಆಗಿರ್ಬೋದು ಮಾಡೋದಕ್ಕೆ ತುಂಬಾ ಸಾಫ್ಟಾಗಿ ಬರೋದು. ಇದ್ರ ಒಳಗಡೆ ಗಾಳಿ ತುಂಬಿಕೊಂಡಿರುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಚೆನ್ನಾಗಿ ಈ ರೀತಿಯಾಗಿ ತೆಗೆದು ಮತ್ತೆ ಇದನ್ನು ಒಂದು ಐದು ನಿಮಿಷ ನಾದ್ಕೊಬೇಕು. ನಾದಬೇಕಾದ್ರೆ ಕೈಗೆ ಸ್ವಲ್ಪ ಅಂಟುತ್ತಿದೆ ಅಂತ ಅನಿಸಿದ್ರೆ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಒಂದು ಎರಡು ನಿಮಿಷ ನಾದ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ನಲ್ಲ, ಆ ಸ್ಟೇಜಲ್ಲೇ ಜೀರಿಗೆ ಹಾಕಬೇಕಿತ್ತು, ಬಟ್ ನನಗೆ ಮರ್ತೋಗಿತ್ತು ಅಂತೇಳಿ ಇವಾಗ ಸೇರಿಸ್ಕೊಂಡು ಮತ್ತೆ ಒಂದು ಐದು ನಿಮಿಷ ನಾದ್ಕೊಳ್ತಾ ಇದ್ದೀನಿ. ನೀವೇನಾದರೂ ಜೀರಿಗೆ ಸೇರಿಸೋದಾದರೆ ಮೊದಲೇ ಸೇರಿಸ್ಕೋಬೋದು. ನೋಡಿ, ಹಿಟ್ಟು ಯಾವ ರೀತಿಯಾಗಿ ಸ್ಟಿಕ್ಕಿಯಾಗಿ ಬರ್ತಾ ಇದೆ ಅಂತ ಎಲ್ಲೂ ಸಹ ಬಿರುಕು ಬರ್ತಾ ಇಲ್ಲ, ನೈಸಾಗಿ ಬರ್ತಾ ಇದೆ. ಈ ಹದದಲ್ಲಿ ಇದನ್ನು ಐದು ಪೀಸಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ದಪ್ಪ ಬೇಕಾಗುತ್ತೆ ಅಷ್ಟು ದಪ್ಪ ನೋಡಿಕೊಂಡು ನೀವು ಹಿಟ್ಟನ್ನು ಕಟ್ ಮಾಡ್ಕೋಬೇಕು. ಹಿಟ್ಟನ್ನು ಐದು ಪಾರ್ಟಾಗಿ ಕಟ್ ಮಾಡಿಕೊಂಡು ನಾನು ತೋರಿಸೋ ರೀತಿಲೇ ಇದನ್ನು ರೌಂಡಾಗಿ ಈ ರೀತಿ ರೋಲ್ ಮಾಡ್ಕೊಬೇಕು. ಎಲ್ಲೂ ಸಹ ಬಿರುಕಿರಬಾರ್ದು, ನೀಟಾಗಿ ರೌಂಡಾಗಿ ಬಂದರೆ ನಮಗೆ ಬನ್ಗಳು ಸಹ ಶೇಪಲ್ಲಿ ಚೆನ್ನಾಗಿ ಬರುತ್ತೆ. ನೋಡಿ, ಐದು ಉಂಡೆಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಬೇಕ್ ಮಾಡೋದಕ್ಕಾಗಿ ನಾನು ಬೇಕಿಂಗ್ ಟ್ರೇಗೆ ಸ್ವಲ್ಪ ಎಣ್ಣೆನ ಸವರಿಟ್ಕೊಂಡಿದ್ದೆ. ನಿಮ್ಮ ಮನೇಲಿ ಏನಾದ್ರು ಬೇಕಿಂಗ್ ಪೇಪರ್ ಇದ್ದರೆ ಬೇಕಿಂಗ್ ಪೇಪರ್ನ ಹಾಕ್ಕೊಳ್ಳಿ, ಆಗ ಎಣ್ಣೆ ಹಚ್ಚುವಂತಹ ಅವಶ್ಯಕತೆ ಇರಲ್ಲ. ಈ ರೀತಿ ಉಂಡೆಗಳನ್ನ ಸ್ವಲ್ಪ ದೂರ ದೂರ ಇಟ್ಕೊಂಡು ಇದಕ್ಕೆ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲನ್ನು ಈ ರೀತಿ ಮೇಲೆ ಸ್ಪ್ರೆಡ್ ಮಾಡೋದ್ರಿಂದ ಹಿಟ್ಟು ಒಣಗೋದಿಲ್ಲ, ಬನ್ನು ಸಹ ಚೆನ್ನಾಗಿ ಬರುತ್ತೆ. ಹಾಲನ್ನೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಇದ್ರ ಮೇಲ್ಗಡೆಗೆ ಒಂದು ತಟ್ ಒಂದು ಬಟ್ಟೆನ ಮುಚ್ಚಿ ಇಡ್ತಾ ಇದ್ದೀನಿ. ಇದು ಒಂದು ಗಂಟೆಗಳ ಕಾಲ ಹಾಗೆ ಬಿಡಬೇಕು. ಮತ್ತು ಆ ಉಂಡೆಗಳೆಲ್ಲ ನಮಗೆ ಡಬಲ್ ಸೈಜಲ್ಲಿ ದಪ್ಪ ಆಗುತ್ತೆ. ಹಾಗಾಗಿ ಒಂದು ಗಂಟೆಗಳ ಕಾಲ ಹಾಗೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ನಾನು ಓವನ್ನ ಪ್ರಿಹೀಟ್ ಮಾಡ್ಕೊಳ್ತಾ ಇದ್ದೀನಿ. ಒನ್ ಫಿಫ್ಟಿ ಡಿಗ್ರಿಯಲ್ಲಿ ಟೂ ಸೈಡ್ ರಾಡ್ ಇರೋದನ್ನು ಸೆಲೆಕ್ಟ್ ಮಾಡಿಕೊಂಡು ಹತ್ತು ನಿಮಿಷ ಪ್ರಿಹೀಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಸುಮಾರು ಒಂದು ಎರಡು ಅವರೇ ಆಗೋಯ್ತು. ಗೆಸ್ಟ್ ಬಂದಿದ್ದರಿಂದ ಇದ್ರ ಕಡೆ ಗಮನ ಕೊಡೋಕ್ಕಾಗದೆ ಹಾಗೆ ಇಟ್ಬಿಟ್ಟಿದ್ದೆ. ನೀವು ಮಾಡೋದಾದರೆ ಒಂದು ಗಂಟೆಗಳ ಕಾಲ ಬಿಡಿ ಸಾಕು. ನಾನು ಒನ್ ಟೂ ಅವರ್ಸ್ ಬಿಟ್ಟಿದ್ದರಿಂದ ಸ್ವಲ್ಪ ಹಿಟ್ಟೆಲ್ಲ ಜಾಸ್ತಿ ಫ್ಲ್ಯಾಟ್ ಆದಂಗೆ ಆಗಿತ್ತು, ಗುಂಡಾಗಿ ಬಂದಿರಲಿಲ್ಲ. ನೀವು ಮಾಡಬೇಕಾದ್ರೆ ಒನ್ ಅವರ್ ಬಿಟ್ಟರೆ ಸಾಕು, ಗುಂಡಕ್ಕಿರುತ್ತೆ. ಆ ಟೈಮಲ್ಲೇ ನೀವು ಓವನ್ಗೆ ಇಡ್ಬೋದು. ಈಗ ಇದ್ರ ಮೇಲ್ಗಡೆಗೆ ನಾನು ಸ್ವಲ್ಪ ಹಾಲನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಓವನ್ಗಿಟ್ಟಾಗ ಬನ್ನು ಒಣಗಬಾರ್ದಲ್ವ, ಹಾಗಾಗಿ ಸ್ವಲ್ಪ ಹಾಲನ್ನು ಸ್ಪ್ರೆಡ್ ಮಾಡಿಕೊಂಡು ಪ್ರೀಹೀಟ್ ಆಗಿರುವಂತಹ ಓವನ್ ಒಳಗಡೆ ಇಡ್ತಾ ಇದ್ದೀನಿ. ನಾನಿಲ್ಲಿ ಟೆಂಪ್ರೇಚರ್ ಆಗಲಿ ಅಥವಾ ಅದು ಏನು ಟೂ ಸೈಡ್ ರಾಡರ್ ಫಂಕ್ಷನ್ಸ್ ಇರುತ್ತೆ ಅದನ್ನಾಗಲಿ ಅದೇನು ಚೇಂಜ್ ಮಾಡ್ತಾಯಿಲ್ಲ. ಜಸ್ಟ್ ನಾನಿಲ್ಲಿ ಟೈಮರ್ನ ಒಂದು ಮಾತ್ರ ಸೆಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮೂವತ್ತು ನಿಮಿಷಕ್ಕೆ ನಾನು ಇದನ್ನು ಟೈಮರ್ ಸೆಟ್ ಮಾಡಿಟ್ಟಿದ್ದೀನಿ. ನೋಡಿ, ಮೂವತ್ತು ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ಬನ್ನೆಲ್ಲ ಯಾವ ರೀತಿಯಾಗಿ ಬೇಕಾಗಿದೆ ಅಂತ. ತುಂಬಾ ಬಿಸಿ ಇರುತ್ತೆ, ಹುಷಾರಾಗಿ ತೆಗೀರಿ. ಈ ರೀತಿ ತೆಗೆದ ಮೇಲೆ ಇದು ತುಂಬಾ ಹಾರ್ಡ್ ಇರುತ್ತೆ. ನಾವು ಓವನಿಂದ ತೆಗೆದಾಗ ಅದ್ರ ಮೇಲ್ಗಡೆಗೆ ಸ್ವಲ್ಪ ಈ ರೀತಿಯಾಗಿ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಬಿಸಿ ಇರುವಾಗಲೇ ಇದ್ರ ಮೇಲೆ ಒಂದು ಬ ದಪ್ಪ ಇರುವಂತಹ ಬಟ್ಟೆನ ಮುಚ್ಚಿ ಇಟ್ಬಿಡಬೇಕು. ದಪ್ಪ ಇರುವಂತಹ ಬಟ್ಟೆನ ಮುಚ್ಚಿ ಇಡೋದ್ರಿಂದ ಬನ್ಗಳು ತುಂಬಾ ಸಾಫ್ಟ್ ಆಗುತ್ತೆ. ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ನೋಡಿ, ಪೂರ್ತಿ ತಣ್ಣಗಾದ್ಮೇಲೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಬನ್ನೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಅದೇ ನಾನು ಮಾಡಿದ ಮಿಸ್ಟೇಕ್ ಏನಂದರೆ ಒನ್ ಅವರ್ ಇಡಬೇಕಿತ್ತು ಉಂಡೆಗಳನ್ನ ಕಟ್ಟಿಟ್ಟಾಗ ತುಂಬ ಹೊತ್ತು ಇಟ್ಬಿಟ್ಟಿದೆ ಅಲ್ವಾ, ಅದು ಸ್ವಲ್ಪ ಫ್ಲ್ಯಾಟ್ ಆದಂಗಾಗಿತ್ತು, ಗುಂಡಿಗೆ ಬಂದಿರಲಿಲ್ಲ. ಬಟ್ ತಿನ್ನೋದಕ್ಕೆ ಮಾತ್ರ ತುಂಬಾ ಸಾಫ್ಟಾಗಿ ರುಚಿಯಾಗಿ ಬಂದಿತ್ತು. ನೀವು ಮಾಡಬೇಕಾದ್ರೆ ನಾನು ಮೊದಲೇ ಹೇಳ್ದಂಗೆ ಒನ್ ಅವರ್ ಬಿಡಿ ಸಾಕು. ಅದಕ್ಕಿಂತ ಜಾಸ್ತಿ ಹೊತ್ತಿಟ್ಟರೆ ಹಿಟ್ಟು ಫ್ಲ್ಯಾಟ್ ಆಗ್ತಾ ಬರುತ್ತೆ, ಗುಂಡಕ್ಕಿರುವಂತಹ ಹಿಟ್ಟು. ಸೊ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಮೃದುವಾಗಿ ಬಂದಿದೆ ಅಂತ. ನೀವು ಸಹ ಹೊರಗಡೆ ಹೋಗಿ ಬನ್ನನ್ನೆಲ್ಲ ತಿಂದು ದುಡ್ಡು ಖರ್ಚು ಮಾಡೋ ಬದಲು ಮನೇಲೇ ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಸೇಮ್ ನೀವು ಅಂಗಡಿ ಬೇಕ್ರಿಗಳಲ್ಲಿ ತಿಂದರೆ ಏನು ಟೇಸ್ಟ್ ಇರುತ್ತೋ ಅದಕ್ಕಿಂತ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.